ನಮಸ್ತೆ my dear friends, my dear masters, my dear gods. ಮೊಟ್ಟ ಮೊದಲನೇದಾಗಿ ನಮ್ಮೆಲ್ಲರ ಗುರುಗಳಾದಂತಹ ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಗುರುಗಳಿಗೂ ಹಾಗೂ ರಾಜಮಾತೆ ಗುರುಮಾತೆ ಸ್ವರ್ಣಮಾಲ ಪತ್ರೀಜಿ ಅವರ ದಿವ್ಯ ಆಶೀರ್ವಾದದೊಂದಿಗೆ ನಮ್ಮನ್ನು ಇರ್ತಂತಹ ತಂದೆ ತಾಯಿಗಳಿಗೂ ಹಾಗೂ ಇಲ್ಲಿಯವರೆಗೆ ನಮ್ಮ ಮಾರ್ಗದರ್ಶನ ಇರುವಂಥ ಎಲ್ಲ ಗುರುಯರಿಗೂ ವಂದಿಸುತ್ತಾ, ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಗುರುಗಳು ತಿಳಿಸಿರುವಂತಹ ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ ಅವರು ಆಚರಿಸಬೇಕಾದಂತಹ ಹದಿಮೂರು ವೈಯಕ್ತಿಕ ಸೂತ್ರಗಳನ್ನು ನಾವು ನೋಡ್ತಾ ಹೋಗೋಣ ಮಾಸ್ಟರ್ಸ್. ಮೊದಲನೇದಾಗಿ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ ಮೂಮೆಂಟ್ನ ಯಾವುದೇ ಕೆಲಸವನ್ನು ಮಾಡಲು ಪಿ ಎಮ್ ಸಿ ಇರ್ಬೋದು, ಪಿ ಎಸ್ ಎಸ್ ಎಮ್ ಇರ್ಬೋದು, ಪಿ ಸಿ ಎಸ್ ಪಿ ಇರ್ಬೋದು, ಯಾವುದೇ ಇರಲಿ ಮಾಸ್ಟರ್ಸ್, ನಾವು ಕೆಲಸವನ್ನು ಮಾಡಲಿಕ್ಕೆ ಮಾಸ್ಟರ್ಗಳೆಲ್ಲರೂ ಸದಾ ಸಿದ್ಧರಿರಬೇಕು. ತಿಳಿದಿಲ್ಲದಿದ್ದರೆ ನಾವು ಇನ್ನೊಬ್ಬರ ಹತ್ರ ಕಲಿತು ಆ ಕೆಲಸವನ್ನು ಮಾಡಬೇಕು. ಯಾವುದೇ ಕೆಲಸವನ್ನು ನಾನು ಮಾಡುತ್ತೇನೆ ಎಂದು ಹೇಳಬೇಕು. ಈಗ ಪಿ ಎಮ್ ಸಿ ಕೊಪ್ಪಳ ಇರ್ಬೋದು, ಪಿ ಎಮ್ ಸಿ ಬಳ್ಳಾರಿ ಇರ್ಬೋದು, ಆ್ಯಂಕರಿಂಗ್ ಮಾಡೋದಿರ್ಬೋದು, ಕ್ಲಾಸ್ ತಗೋದಿರ್ಬೋದು, ಮಾಸ್ಟರ್ ಅರೇಂಜ್ ಮಾಡೋದಿರ್ಬೋದು, ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿರ್ಬೋದು, ಯಾವುದೇ ಕೆಲಸ ಇರಲಿ. ಇವತ್ತಿನಿಂದ ಗುಡಾಕೇಶ ನಡೀತಾ ಇದೆ. ಅದರಲ್ಲಿ ಗೋಲ್ಡನ್ ಲೀಡ್ರಾಗಿ, ಡೈಮಂಡ್ ಲೀಡ್ರಾಗಿ ನಾವು ಸೇವೆ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮಲ್ಲಿರುವಂಥ ಜ್ಞಾನವನ್ನು ಪ್ರತಿಯೊಬ್ಬರಿಗೂ ಕೂಡ ನಾವು ಸೇವೆಯನ್ನು ಮಾಡಬೇಕು ಅನ್ನೋ ಭಾವನೆಯಿಂದ ನಾವು ಮುಂದುವರಬೇಕು. ಎರಡನೇದು, ನಾವು ಯಾವಾಗಲೂ ನಮ್ಮ ಮುಖದ ಮೇಲೆ ಒಂದು ಕಿರುನಗೆ, ಸ್ಮೈಲ್ ಆನ್ ಫೇಸ್ ಇರಬೇಕು ಮಾಸ್ಟರ್ಸ್. ಮೂರನೇ ಪಾಯಿಂಟು, ಪಿರಮಿಡ್ ಸೊಸೈಟಿ ಆಧ್ಯಾತ್ಮಿಕ ಕೆಲಸಗಳನ್ನು ನಾವು ಮಾಡಬೇಕು, ಆದರೆ ಅದರ ಯಶಸ್ಸನ್ನು ಎಲ್ಲರಿಗೂ ಸಲ್ಲಿಸಬೇಕು. ಅದಕ್ಕೆ ಹೇಳ್ತಾರೆ ಪತ್ರಿ ಸರ್ ಹೇಳ್ತಾರೆ, ಪೆಂಚತೆ ಪಂಚ ಬಿಡ್ತದೆ ಅಂತ ಹೇಳ್ತಾರೆ. ಆ ರೀತಿ ಕೆಲಸ ಮಾಡಬೇಕು. ಹಿರಿಯ ಮಾಸ್ಟರ್ಗಳು ಅವರ ಪ್ರಗತಿಯ ಜೊತೆ ಜೊತೆಗೆ ಹೊಸದಾಗಿ ಬಂದ ಪಿರಮಿಡ್ ಮಾಸ್ಟರ್ಗಳಿಗೆ ನಾವು ಸಮಾನತೆಯಿಂದ ಗೌರವದಿಂದ ಕಾಣಬೇಕು. ನಾವೆಲ್ಲರೂ ಪಿರಮಿಡ್ ಅಧ್ಯಾತ್ಮ ಗುಂಪಿನ ಅನನ್ಯವಾದ ಸದಸ್ಯರು ಎಂಬ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಸಾಮೂಹಿಕ ಚೈತನ್ಯವನ್ನು ಅಭಿವೃದ್ಧಿಪಡಿಸಬೇಕು. ನೋಡ್ರಿ, ಒಂದೇ ಸ್ಥಳ ಕೂತ್ಕೊಂಡು ನಾವೆಲ್ಲರೂ ಧ್ಯಾನವನ್ನು ಮಾಡಬೇಕು, ಮುನ್ನಡಿಬೇಕು. ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸಾಧ್ಯವಾದಷ್ಟು ಸ್ವಚ್ಛವಾಗಿಟ್ಕೋಬೇಕು. ಸ್ವಚ್ಛತೆಯೇ ದೈವತ್ವ, ಜೈ ಹೋ ಸ್ವಚ್ಛ ಭಾರತ್ ಎಂಬುದನ್ನು ನೆನಪಿನಲ್ಲಿಟ್ಕೋಬೇಕು. ಆರನೇ ಪಾಯಿಂಟ್. ಏಳನೇ ಪಾಯಿಂಟ್ ಏನಂತ ಹೇಳಿದ್ರೆ, ವೈಯಕ್ತಿಕ ಶುಭ್ರತೆ ಇರಬೇಕು, ವೈಯಕ್ತಿಕ ಆನಂದ ಇರಬೇಕು ಮತ್ತು ವೈಯಕ್ತಿಕ ಪ್ರಗತಿಗಾಗಿ ಸಾಧನೆಗಳನ್ನು ಪ್ರತಿನಿತ್ಯದ ನಿಯಮದಂತೆ ಹೃದಯಪೂರ್ವಕವಾಗಿ ಹಾರ್ಟ್ಫುಲ್ನೆಸ್ ಆಗಿ ಕೆಲಸವನ್ನು ಮಾಡಬೇಕು. ಎಂಟನೇ ಪಾಯಿಂಟ್, ಭೌತಿಕ ಅಗತ್ಯಗಳನ್ನು ಅಂದರೆ ನಿದ್ರೆ ಮತ್ತು ಆಹಾರವನ್ನು ಕ್ರಮೇಣ ಕಡಿಮೆ ಮಾಡಬೇಕು. ನೋಡ್ರಿ, ಹಿತ ಬುಕ್ ಮಿತ ಬುಕ್ ಋತು ಬುಕ್ ಅನ್ನೋ ರೀತಿ ಹಿತವಾಗಿ ಮಿತವಾಗಿ ಋತುವಿನನುಸಾರ ಊಟ ಮಾಡೋದನ್ನು ಕಲಿಬೇಕು ಅಂತ ಹೇಳ್ತಾ ಇದ್ದಾರೆ. ಒಂಬತ್ತನೇ ಪಾಯಿಂಟ್, ಪ್ರತಿಯೊಬ್ಬರು ಸಹ ಚಿಕ್ಕ ಮತ್ತು ಪುಟ್ಟ ಕೆಲಸಗಳನ್ನು ಸಹ ಮಾಡಲು ಸಿದ್ಧರಿರಬೇಕು. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕೆಲಸ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ನಮ್ಮ ಪಿ ಎಮ್ ಸಿ ಕೊಪ್ಪಳ ಥರ ನಾವೆಲ್ಲರೂ ತನುಮನದಿಂದ ಸೇವೆಯನ್ನು ಮಾಡಬೇಕು. ನೆಕ್ಸ್ಟ್, ಹಿಂದೆ ನಡೆದಿರುವಂಥ ಅಥವಾ ಮುಂದೆ ಭವಿಷ್ಯ ನಡೆಯಲಿರುವಂಥ ಘಟನೆಗಳ ಬಗ್ಗೆ ಹೆಚ್ಚಾಗಿ ಮಾತಾಡಬಾರ್ದು. ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏನು ಮಾಡಲಿದ್ದೇವೆ ಅನ್ನೋದು ಮಾತ್ರ ನಾವು ಯೋಜನೆಯನ್ನು ರೂಪಿಸ್ಕೊಳ್ಬೇಕು. ಅಂದರೆ ನಾವು ಪ್ರಸ್ತುತ ವರ್ತಮಾನದಲ್ಲಿರ್ಬೇಕಂತ ಹೇಳ್ತಾ ಇದ್ದಾರೆ. ಧ್ಯಾನ ಹಾಗೂ ಜ್ಞಾನವನ್ನು ಗಳಿಕೆಗೆ ನೀಡುವ ಆದ್ಯತೆಯನ್ನು ಸಂಗೀತ, ನೃತ್ಯ, ಕ್ರೀಡೆ, ಆಟಗಳು ಸಹ ನಾವು ನೀಡಬೇಕು ಹನ್ನೊಂದನೇ ಪಾಯಿಂಟ್ ಅಂತ ಹೇಳ್ತಾ ಇದ್ದಾರೆ. ಹನ್ನೆರಡನೇ ಪಾಯಿಂಟ್, ನಾವು ನಮಗೆ ನೋವುಂಟು ಮಾಡಿದರೆ ಸಹ.